ತಪಸ್ಸು ಕಾಲದ ಐದನೆಯ ಸೋಮವಾರ. ಮೊದಲನೆಯ ವಾಚನ ಪ್ರವಾದಿ ದಾನಿಯೇಲನ ಗ್ರಂಥದಿಂದ ವಾಚನ. ಬಾಬಿಲೋನಿನಲ್ಲಿ ಯೆಹೋಯಾಕೀಮನೆಂಬ ಒಬ್ಬ ವ್ಯಕ್ತಿ ಇದ್ದ. ಅವನು ಹಿಲ್ಕೀಯನ ಮಗಳಾದ ಸುಸನ್ನಳನ್ನು ಮದುವೆಯಾದ. ಆಕೆ ಬಹಳ ಚೆಲುವೆ. ದೇವರಲ್ಲಿ ಆಕೆಗೆ ಅಧಿಕ ಭಯ ಭಕ್ತಿ. ಅವಳ ತಂದೆ ತಾಯಿಗಳು ಕೂಡ ನೀತಿವಂತರು. ಮೋಶೆಯ ಧರ್ಮಶಾಸ್ತ್ರಾನುಸಾರ ಆಕೆಗೆ ಸುಶಿಕ್ಷಣವನ್ನು ಕೊಟ್ಟಿದ್ದರು. ಯೆಹೋಯಾಕೀಮನು ಬಹು ಧನವಂತನಾಗಿದ್ದ. ಅವನ ಮನೆಯ ಪಕ್ಕದಲ್ಲೇ ಅವನದೊಂದು ತೋಟವಿತ್ತು. ಯೆಹೂದ್ಯರಲ್ಲಿ ಸಾಕಷ್ಟು ಜನ ಅವನಲ್ಲಿಗೆ ಬಂದು ಹೋಗುತ್ತಿದ್ದರು, ಏಕೆಂದರೆ ಅವನು ಎಲ್ಲರಿಗಿಂತಲೂ ಗೌರವಾನ್ವಿತನಾಗಿದ್ದ. ಆ ವರ್ಷ ಜನನಾಯಕರಲ್ಲಿ ಇಬ್ಬರು ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದರು. ದುಷ್ಟತನ ಬಂದಿರುವುದು ಬಾಬಿಲೋನಿನಿಂದ ಹಾಗೂ ಜನರನ್ನಾಳುವವರು ಎನಿಸಿಕೊಂಡ ಹಿರಿಯ ನ್ಯಾಯಾಧೀಶರಿಂದ ಎಂಬ ಸರ್ವೇಶ್ವರ ನುಡಿ ಅವರ ನಡತೆಗೆ ಅನ್ವಯಿಸುತ್ತಿತ್ತು. ಅವರು ಹೆಚ್ಚಾಗಿ ಯೆಹೋಯಾಕೀಮನ ಮನೆಯಲ್ಲೇ ತಂಗುತ್ತಿದ್ದರು. ಅಲ್ಲಿದ್ದ ಇವರ ಬಳಿಗೆ ವ್ಯಾಜ್ಯವಿಲ್ಲದವರೆಲ್ಲರೂ ಬರುತ್ತಿದ್ದರು. ಮಧ್ಯಾಹ್ನ ಜನರು ಹೊರಟು ಹೋದ ಮೇಲೆ ಸುಸನ್ನಳು ತನ್ನ ಗಂಡನ ತೋಟಕ್ಕೆ ವಿಹಾರಕ್ಕೆಂದು ಹೋಗುತ್ತಿದ್ದಳು. ಹೀಗೆ ಅವಳು ಪ್ರತಿದಿನ ಹೋಗುತ್ತಿದ್ದುದನ್ನು ಗಮನಿಸುತ್ತಿದ್ದ ಈ ಇಬ್ಬರು ನ್ಯಾಯಾಧೀಶರು ಆಕೆಯನ್ನು ಕಾಮದೃಷ್ಟಿಯಿಂದ ನೋಡತೊಡಗಿದರು. ಅವರ ಬುದ್ಧಿ ವಕ್ರವಾಯಿತು. ಸ್ವರ್ಗದತ್ತವಾಗಲಿ ನ್ಯಾಯಬದ್ಧವಾದ ತೀರ್ಪಿನತ್ತವಾಗಲಿ ಅವರ ಮನಸ್ಸು ಹರಿಯಲಿಲ್ಲ. ಅವರಿಬ್ಬರೂ ಅವಳ ಮೇಲಿನ ಮೋಹದಿಂದ ಪೀಡಿತರಾದರು. ಹೀಗೆ ಅವರು ತಕ್ಕ ಸಮಯಕ್ಕಾಗಿ ಕಾದುಕೊಂಡಿರುವಾಗ ಒಮ್ಮೆ ಸುಸನ್ನಳು ಎಂದಿನಂತೆ ಇಬ್ಬರು ದಾಸಿಯರೊಂದಿಗೆ ತೋಟಕ್ಕೆ ಹೋದಳು. ಸೆಕೆಯಾಗಿದ್ದುದರಿಂದ ಅಲ್ಲೇ ಸ್ನಾನ ಮಾಡ ಬಯಸಿದಳು. ಮರೆಯಲ್ಲಿ ಅವಿತುಕೊಂಡು ಆಕೆಯನ್ನು ಕಣ್ಣಿಟ್ಟು ನೋಡುತ್ತಿದ್ದ ಆ ಇಬ್ಬರು ಹಿರಿಯರನ್ನು ಬಿಟ್ಟರೆ ಮತ್ತೆ ಯಾರೂ ಅಲ್ಲಿರಲಿಲ್ಲ. ಆಕೆ ದಾಸಿಯರಿಗೆ, ಎಣ್ಣೆಯನ್ನು ಸುಗಂಧ ತೈಲವನ್ನು ತೆಗೆದುಕೊಂಡು ಬನ್ನಿ, ತೋಟದ ಬಾಗಿಲನ್ನು ಮುಚ್ಚಿ ನಾನು ಸ್ನಾನ ಮಾಡಿಕೊಳ್ಳಬೇಕು ಎಂದಳು. ದಾಸಿಯರು ಹೊರಗೆ ಹೋದ ಬಳಿಕ ಆ ಇಬ್ಬರು ಹಿರಿಯರು ಎದ್ದು ಸುಸನ್ನಳ ಹತ್ತಿರಕ್ಕೆ ಓಡಿ ಬಂದರು. ಅವಳಿಗೆ, ನೋಡು, ನಮ್ಮನ್ನು ಯಾರೂ ನೋಡದಂತೆ ತೋಟದ ಬಾಗಿಲು ಹಾಕಿದೆ. ನಾವು ನಿನ್ನಲ್ಲಿ ಮೋಹಿತರಾಗಿದ್ದೇವೆ. ಆದ್ದರಿಂದ ನಮಗೆ ಸಮ್ಮತಿಸು, ನಮ್ಮೊಂದಿಗೆ ಸಂಭೋಗಿಸು. ಇಲ್ಲವಾದರೆ ಒಬ್ಬ ಯುವಕ ನಿನ್ನ ಸಂಗಡ ಇದ್ದನೆಂದು, ಅದಕ್ಕಾಗಿಯೇ ನೀನು ದಾಸಿಯರನ್ನು ಹೊರಗೆ ಕಳಿಸಿದೆ ಎಂದು ನಾವು ನಿನಗೆ ವಿರುದ್ಧ ಸಾಕ್ಷಿ ಹೇಳುತ್ತೇವೆ ಎಂದರು.
ಅದಕ್ಕೆ ಸೂಸನ್ನಳು ನಿಟ್ಟುಸಿರು ಬಿಡುತ್ತಾ, ನಾನು ದೊಡ್ಡ ಬಿಕ್ಕಟ್ಟಿಗೆ ಸಿಕ್ಕಿಕೊಂಡಿದ್ದೇನೆ. ಈ ಕೆಟ್ಟ ಕೆಲಸವನ್ನು ನಾನು ಮಾಡಿದೆನಾದರೆ ಮರಣದಂಡನೆಯೇ ನನಗೆ ಕಟ್ಟಿಟ್ಟ ಬುತ್ತಿ. ಮಾಡದಿದ್ದರೆ ನಿಮ್ಮ ಕೈಯಿಂದ ಪಾರಾಗಲಾರೆ. ಇಂತಿರಲು ಸರ್ವೇಶ್ವರನ ಕಣ್ಮುಂದೆ ಪಾಪ ಮಾಡುವುದಕ್ಕಿಂತ ಅದನ್ನು ಮಾಡದೆ ನಿಮ್ಮ ಕೈಗೆ ಸಿಕ್ಕಿಬೀಳುವುದೇ ನನಗೆ ಲೇಸು ಎಂದುಕೊಂಡಳು. ಹೀಗೆಂದ ಮೇಲೆ ಸೂಸನ್ನಳು ಗಟ್ಟಿಯಾಗಿ ಕಿರುಚಿಕೊಂಡಳು. ಆ ಹಿರಿಯರಿಬ್ಬರು ಅವಳಿಗೆ ವಿರುದ್ಧ ಅಬ್ಬರಿಸಿದರು. ಅವರಲ್ಲಿ ಒಬ್ಬನು ಓಡಿ ಹೋಗಿ ತೋಟದ ಬಾಗಿಲನ್ನು ತೆರೆದನು. ಇತ್ತ ಮನೆಯ ಆಳುಗಳು ತೋಟದಲ್ಲಿನ ಕೂಗಾಟವನ್ನು ಕೇಳಿ ಆಕೆಗೆ ಏನಾಯಿತೋ ಎಂದು ನೋಡಲು ಪಕ್ಕದ ಬಾಗಿಲಿನಿಂದ ಒಳಕ್ಕೆ ನುಗ್ಗಿ ಬಂದರು. ಹಿರಿಯರು ತಮ್ಮ ಕಥೆಯನ್ನು ವರದಿ ಮಾಡಿದರು. ಅದನ್ನು ಕೇಳಿದ ನೌಕರರು ಬಹಳವಾಗಿ ಸಂಕೋಚಪಟ್ಟರು. ಏಕೆಂದರೆ ಸೂಸನ್ನಳನ್ನು ಕುರಿತು ಇಂಥ ವರದಿಯನ್ನು ಅವರು ಎಂದೂ ಕೇಳಿರಲಿಲ್ಲ. ಮಾರನೆಯ ದಿನ ಸೂಸನ್ನಳ ಗಂಡನಾದ ಯವಾಕೀಮನ ಬಳಿಗೆ ಸೇರಿ ಬಂದರು. ಅವರೊಡನೆ ಆ ಹಿರಿಯರಿಬ್ಬರು ಆಕೆಯನ್ನು ಮರಣದಂಡನೆಗೆ ಗುರಿ ಮಾಡಿಸಲೇಬೇಕೆಂದು ಪಟ್ಟು ಹಿಡಿದರು. ಹಿಲ್ಕೀಯನ ಮಗಳು ಯವಾಕೀಮನ ಹೆಂಡತಿಯೂ ಆದ ಸೂಸನ್ನಳನ್ನು ಕರೆಯಿಸಿ ಎಂದು ಜನರಿಗೆ ಸಂಬೋಧಿಸಿದರು. ಆಕೆಗೆ ಕರೆ ಕಳಿಸಲಾಯಿತು. ಅವಳು ತನ್ನ ತಂದೆ ತಾಯಿ, ಮಕ್ಕಳು ಮತ್ತು ತನ್ನ ಬಂಧು ಬಳಗದವರೊಂದಿಗೆ ಅಲ್ಲಿಗೆ ಬಂದಳು. ಆದರೆ ಆಕೆಯ ಬಂಧು ಬಳಗದವರು ಹಾಗೂ ಆಕೆಯ ಪರಿಚಯವಿದ್ದವರು ಕಣ್ಣೀರಿಟ್ಟರು. ತರುವಾಯ ಆ ಹಿರಿಯರಿಬ್ಬರು ಜನರ ನಡುವೆ ನಿಂತುಕೊಂಡು ಆಕೆಯ ತಲೆ ಮೇಲೆ ತಮ್ಮ ಕೈಗಳನ್ನಿಟ್ಟರು. ಅವಳಾದರೋ ದುಃಖಿಸುತ್ತಾ ಆಕಾಶದ ಕಡೆಗೆ ದಿಟ್ಟಿಸಿ ನೋಡಿದಳು. ಅವಳ ಹೃದಯ ಸರ್ವೇಶ್ವರನನ್ನು ನೆಚ್ಚಿಕೊಂಡಿತ್ತು. ಆಗ ಆ ಹಿರಿಯರು, ನಾವಿಬ್ಬರೇ ತೋಟದಲ್ಲಿ ತಿರುಗಾಡುತ್ತಿದ್ದಾಗ ಇವಳು ಇಬ್ಬರು ದಾಸಿಯರೊಂದಿಗೆ ಒಳಗೆ ಬಂದಳು. ತೋಟದ ಬಾಗಿಲನ್ನು ಮುಚ್ಚಿದಳು. ಬಳಿಕ ದಾಸಿಯರನ್ನು ಕಳಿಸಿಬಿಟ್ಟಳು. ಆಮೇಲೆ ಅಲ್ಲಿಯೇ ಅವಿತುಕೊಂಡಿದ್ದ ಯುವಕನೊಬ್ಬನು ಇವಳ ಬಳಿಗೆ ಬಂದು ಇವಳೊಡನೆ ಮಲಗಿಕೊಂಡನು. ಅದೇ ಸಮಯಕ್ಕೆ ಅಲ್ಲಿಯೇ ತೋಟದ ಒಂದು ಮೂಲೆಯಲ್ಲಿದ್ದ ನಾವು ಈ ದುರಾಚಾರವನ್ನು ಕಂಡು ಅವರ ಬಳಿಗೆ ಓಡಿ ಬಂದೆವು. ಅವರಿಬ್ಬರು ಹೀಗೆ ಕೂಡಿರುವುದನ್ನು ನೋಡಿದೆವು. ಆದರೆ ಆ ಯುವಕನನ್ನು ಹಿಡಿಯಲು ನಮ್ಮಿಂದ ಆಗಲಿಲ್ಲ. ಅವನು ನಮಗಿಂತ ಬಲಿಷ್ಠ. ಬಾಗಿಲು ತೆರೆದು ಹೊರಗೆ ಜಿಗಿದು ಓಡಿ ಹೋದ. ಇವಳನ್ನು ಹಿಡಿದುಕೊಂಡು ಆ ಯುವಕನು ಯಾರು ಎಂದು ಕೇಳಿದೆವು. ಆದರೆ ಇವಳು ಹೇಳಲಿಲ್ಲ. ಇದೇ ನಾವು ಮಾಡುವ ಆಪಾದನೆ ಎಂದರು. ಅವರು ಜನರ ಹಿರಿಯರು ಮಾತ್ರವಲ್ಲ, ನ್ಯಾಯಾಧೀಶರೂ ಆಗಿದ್ದರಿಂದ ಕೂಡಿದ್ದ ಸಭಿಕರು ಅವರ ಮಾತನ್ನು ನಂಬಿ ಆಕೆಗೆ ಮರಣದಂಡನೆಯನ್ನು ವಿಧಿಸಿದರು. ಆಗ ಸೂಸನ್ನಳು ಗಟ್ಟಿಯಾಗಿ ಕೂಗಿ, ನಿತ್ಯರಾದ ದೇವರೇ, ನೀವು ಎಲ್ಲ ಗುಟ್ಟನ್ನು ತಿಳಿದವರು, ಎಲ್ಲ ವಿಷಯಗಳನ್ನು ಅವು ಹುಟ್ಟುವ ಮೊದಲೇ ಅರಿತವರೂ ಆಗಿದ್ದೀರಿ. ಇವರು ನನ್ನ ವಿರುದ್ಧ ಸುಳ್ಳು ಸಾಕ್ಷಿ ಹೇಳಿದ್ದಾರೆಂಬುದು ನಿಮಗೆ ಗೊತ್ತಿದೆ. ಇವರು ನನಗೆ ವಿರುದ್ಧ ಹೊಟ್ಟೆ ಕಿಚ್ಚಿನಿಂದ ಹೇಳಿದ ಕಾರ್ಯಗಳನ್ನು ನಾನು ಮಾಡಿದ್ದೇ ಇಲ್ಲ. ಆದರೂ ಈಗ ನಾನು ಸಾಯಲೇಬೇಕು ಎಂದು ಮೊರೆಯಿಟ್ಟಳು. ಸರ್ವೇಶ್ವರ ಸ್ವಾಮಿ ಆಕೆಯ ಮೊರೆಯನ್ನು ಆಲಿಸಿದರು.
ಜನರು ಅವಳನ್ನು ಕೊಲ್ಲುವುದಕ್ಕೆ ಸಾಗಿಸಿಕೊಂಡು ಹೋಗುತ್ತಿರುವಾಗ ದೇವರು ದಾನಿಯೇಲನೆಂಬ ಯುವಕನಿದ್ದ ಪವಿತ್ರಾತ್ಮನನ್ನು ಚೇತನಗೊಳಿಸಿದರು. ದಾನಿಯೇಲನು, ಈ ಮಹಿಳೆಯ ರಕ್ತಪಾತಕ್ಕೆ ನಾನು ಹೊಣೆ ಅಲ್ಲ ಎಂದು ಕೂಗಿ ಹೇಳಿದನು. ಜನರೆಲ್ಲರೂ ಅವನ ಕಡೆಗೆ ತಿರುಗಿಕೊಂಡು, ನೀನು ಆಡಿದ ಮಾತಿನ ಮರ್ಮವೇನು ಎಂದು ವಿಚಾರಿಸಿದರು. ಅವನು ಅವರ ಮಧ್ಯೆ ನಿಂತು, ಇಸ್ರಾಯೇಲಿನ ಕುಲಪುತ್ರರೇ, ನೀವು ಇಷ್ಟು ಬುದ್ಧಿಹೀನರೋ? ಪರೀಕ್ಷೆ ಮಾಡದೆ, ಸತ್ಯವನ್ನು ಅರಿತುಕೊಳ್ಳದೆ ಇಸ್ರಾಯೇಲಿನ ಕುಲಪುತ್ರಿಯೊಬ್ಬಳಿಗೆ ದಂಡನೆ ವಿಧಿಸಿದಿರೋ? ನ್ಯಾಯಸ್ಥಾನಕ್ಕೆ ಮರಳಿ ಬನ್ನಿ, ಏಕೆಂದರೆ ಇವಳ ಮೇಲೆ ಸುಳ್ಳು ಸಾಕ್ಷಿ ಹೇಳಲಾಗಿದೆ ಎಂದು ಹೇಳಿದನು. ಜನರೆಲ್ಲರೂ ಕೂಡಲೇ ಹಿಂದಿರುಗಿ ಬಂದರು. ಜನನಾಯಕರು ದಾನಿಯೇಲನಿಗೆ, ಬಾ, ನಮ್ಮ ನಡುವೆ ಕುಳಿತುಕೊಂಡು ಆ ವಿಷಯವನ್ನು ನಮಗೆ ವಿವರಿಸು. ಹಿರಿಯರಿಗೆ ಕೊಟ್ಟಂತ ಗೌರವವನ್ನು ದೇವರು ನಿನಗೆ ಕೊಟ್ಟಂತಿದೆ ಎಂದರು. ಆಗ ದಾನಿಯೇಲನು, ಇವರಿಬ್ಬರನ್ನು ಬೇರ್ಪಡಿಸಿ ದೂರ ದೂರದಲ್ಲಿ ಇಡಿ, ನಾನು ಇವರನ್ನು ಪರೀಕ್ಷಿಸುತ್ತೇನೆ ಎಂದನು. ಅಂತೆಯೇ ಅವರನ್ನು ಬೇರ್ಪಡಿಸಲಾಯಿತು. ಆಮೇಲೆ ಅವರಿಬ್ಬರಲ್ಲಿ ಒಬ್ಬನನ್ನು ಕರೆದು ಅವನಿಗೆ, ಕೆಟ್ಟತನದಲ್ಲೇ ಬೆಳೆದು ಮುಪ್ಪಾಗಿರುವವನೇ, ನೀನು ಹಿಂದೆ ಮಾಡಿದ ಪಾಪಗಳು ಇಂದು ಬಯಲಿಗೆ ಬಂದಿವೆ. ನಿರಪರಾಧಿಗೂ ನೀತಿವಂತನಿಗೂ ಮರಣದಂಡನೆ ವಿಧಿಸಲೇ ಕೂಡದು ಎಂದು ಸರ್ವೇಶ್ವರ ಸ್ವಾಮಿ ಹೇಳಿದ್ದರೂ ಅನ್ಯಾಯವಾದ ತೀರ್ಪು ಕೊಟ್ಟು ನಿರಪರಾಧಿಯನ್ನು ದಂಡಿಸಿ ಅಪರಾಧಿಗಳನ್ನು ಬಿಡುಗಡೆ ಮಾಡುತ್ತಾ ಬಂದಿರುವೆ. ಈಗ ಹೇಳು, ಇವಳನ್ನು ನೀನು ನೋಡಿದ್ದೇ ಆದರೆ ಇವರು ಯಾವ ಗಿಡದ ಅಡಿಯಲ್ಲಿ ಕೂಡಿದ್ದರು ನನಗೆ ತಿಳಿಸು ಎಂದನು. ಅದಕ್ಕೆ ಅವನು, ಬಗಿನಿ ಮರದ ಅಡಿಯಲ್ಲಿ ಎಂದು ಉತ್ತರವಿತ್ತನು. ಅದಕ್ಕೆ ದಾನಿಯೇಲನು, ನಿನ್ನ ಪ್ರಾಣಕ್ಕೆ ವಿರುದ್ಧ ಚೆನ್ನಾಗಿ ಸುಳ್ಳಾಡಿದೆ. ದೇವದೂತನು ಈಗಲೇ ದೇವರಿಂದ ತೀರ್ಮಾನ ಪಡೆದು ನಿನ್ನನ್ನು ಬಗೆದು ಹಾಕಿ ಎರಡು ತುಂಡಾಗಿ ಮಾಡಲಿದ್ದಾನೆ ಎಂದು ಹೇಳಿ ಅವನನ್ನು ಪಕ್ಕಕ್ಕೆ ಸರಿಸಿದನು. ಬಳಿಕ ಎರಡನೆಯವನನ್ನು ಕರೆತರಲು ಆಜ್ಞಾಪಿಸಿದನು. ಅವನನ್ನು ನೋಡಿ, ಯಹೂದ ವಂಶಕ್ಕೆ ಅಯೋಗ್ಯನಾದ ಎಲೈ ಕಾನಾನ್ ವಂಶಜನೇ, ಸೌಂದರ್ಯವು ನಿನ್ನನ್ನು ಮೋಸಗೊಳಿಸಿತು, ಕಾಮವು ನಿನ್ನ ಮನಸ್ಸನ್ನು ಕೆಡಿಸಿತು. ಇಸ್ರಾಯೇಲಿನ ಕುಲಪುತ್ರಿಯರೊಂದಿಗೆ ನೀವು ಇದೇ ರೀತಿ ವರ್ತಿಸುತ್ತಾ ಬಂದಿರಿ. ಅವರು ಅಂಜಿಕೆಯಿಂದ ನಿಮಗೆ ವಶವಾಗುತ್ತಿದ್ದರು. ಆದರೆ ಜುದೇಯದ ಈ ಕುಲಪುತ್ರಿ ಮಾತ್ರ ನಿಮ್ಮ ಅಧರ್ಮಕ್ಕೆ ಇಂಬು ಕೊಡಲಿಲ್ಲ. ಈಗ ಹೇಳು, ಯಾವ ಮರದ ಕೆಳಗೆ ಇವರು ಕೂಡಿದ್ದನ್ನು ನೀನು ಕಂಡುಹಿಡಿದೆ ಎಂದನು. ಅವನು, ಕಡವಾಲ ಮರದ ಕೆಳಗೆ ಎಂದು ಉತ್ತರ ಕೊಟ್ಟ. ಆಗ ದಾನಿಯೇಲನು, ನೀನು ಸಹ ನಿನ್ನ ಕುತ್ತಿಗೆಗೆ ವಿರುದ್ಧ ಚೆನ್ನಾಗಿ ಸುಳ್ಳಾಡಿದೆ. ನಿನ್ನನ್ನು ಕಡಿದು ಎರಡು ಹೋಳಾಗಿ ಮಾಡಿ ನಿಮ್ಮಿಬ್ಬರನ್ನು ನಾಶ ಮಾಡಲು ದೇವದೂತನು ಕೈಯಲ್ಲಿ ಕತ್ತಿ ಹಿಡಿದು ಕಾದಿದ್ದಾನೆ ಎಂದು ನುಡಿದನು. ಕೂಡಿದ್ದ ಸಭಿಕರೆಲ್ಲರೂ ಆಗ ಗಟ್ಟಿಯಾಗಿ ಕೂಗುತ್ತಾ ತನ್ನಲ್ಲಿ ಭರವಸೆ ಇಟ್ಟವರನ್ನು ಸಂರಕ್ಷಿಸಿ ಕಾಪಾಡುವ ದೇವರನ್ನು ಕೊಂಡಾಡಿದರು. ಅಲ್ಲದೆ ದಾನಿಯೇಲನು ಆ ಇಬ್ಬರು ಹಿರಿಯರನ್ನು ಸುಳ್ಳು ಸಾಕ್ಷಿಗಳೆಂದು ತೋರಿಸಿಕೊಟ್ಟ ಕಾರಣ ಸಭಿಕರು ಅವರ ವಿರುದ್ಧ ಎದ್ದು ನಿಂತು ಪ್ರತಿಭಟಿಸಿದರು. ಹೊಟ್ಟೆ ಕಿಚ್ಚಿನಿಂದ ನೆರೆಯವರ ಮೇಲೆ ಏನು ದಂಡನೆ ತೆರಬೇಕೆಂದಿದ್ದರೋ ಅದನ್ನೇ ಮೋಶೆಯ ಧರ್ಮಶಾಸ್ತ್ರದ ಪ್ರಕಾರ ಅವರ ಮೇಲೆ ತಂದು ಅವರನ್ನು ಕೊಲ್ಲಿಸಿದರು. ಹೀಗೆ ನಿರ್ದೋಷಿಯ ರಕ್ತ ಅಂದು ಸುರಕ್ಷಿತವಾಯಿತು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ಕುರಿಗಾಯಿಯಾಗಿರಲು ನನಗೆ ಕುಂದುಕೊರತೆಗಳೆಲ್ಲಿಯವೋ ಎನಗೆ. ಪ್ರಭು ಕುರಿಗಾಯಿಯಾಗಿರಲು ನನಗೆ ಕುಂದುಕೊರತೆಗಳೆಲ್ಲಿಯವೋ ಎನಗೆ. ಹಸಿರುಗಾವಲುಗಳನ್ನ ತಂಗಿಸುವನು, ತಿಳಿ ಕೊಳಗಳ ಬಳಿಗೆನ್ನ ಕರೆದೊಯ್ಯುವನು, ಪುನಶ್ಚೇತನಗೊಳಿಸುವನು ನನ್ನ ಪ್ರಾಣವನಾತ, ಸನ್ಮಾರ್ಗದಲ್ಲಿ ನಡೆಸುವನು ತನ್ನ ನಾಮ ನಿಮಿತ್ತ. ಶ್ಲೋಕ. ಪ್ರಭು ಕುರಿಗಾಯಿಯಾಗಿರಲು ನನಗೆ ಕುಂದುಕೊರತೆಗಳೆಲ್ಲಿಯವೋ ಎನಗೆ. ಕಾರ್ಗತ್ತಲ ಕಣಿವೆಯಲ್ಲಿ ನಾ ನಡೆವಾಗಲೂ ಅಂಜೆನು ಕೇಡಿಗೆ, ನಿನ್ನ ಕುರಿಗೋಲು ಊರುಗೋಲು ಧೈರ್ಯವನ್ನು ತರುವುದೆನಗೆ. ಕಾಣೆನೆಂದಿಗೂ ನಾ ದಿಗಿಲನ್ನು ನೀನಿರಲು ನನ್ನೊಂದಿಗೆ. ಶ್ಲೋಕ. ಪ್ರಭು ಕುರಿಗಾಯಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಯವೋ ಎನಗೆ. ಸಜ್ಜುಗೊಳಿಸುವೆ ನೀ ಶತ್ರುಗಳ ಕಣ್ಮುಂದೆಯೇ ನನಗೌತಣವನ್ನು, ಹಚ್ಚುವೆ ತಲೆಗೆ ತೈಲವನ್ನು, ತುಂಬಿ ತುಳುಕಿಸುವೆ ಪಾನ ಪಾತ್ರೆಯನ್ನು. ಶುಭ ಶಾಂತಿಯಿಂದ ನಾ ಬಾಳುವೆ ಜೀವಮಾನವೆಲ್ಲ, ದೇವ ಮಂದಿರದಲ್ಲಿ ನಾ ವಾಸಿಸುವೆ ಚಿರಕಾಲವೆಲ್ಲ. ಶ್ಲೋಕ. ಪ್ರಭು ಕುರಿಯ ಗಾಯಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಯವೋ ಎನಗೆ. ಘೋಷಣೆ. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ಸುಪ್ರಸನ್ನತೆಯ ಕಾಲದಲ್ಲಿ ನಿನ್ನನ್ನಾಲಿಸಿದೆನು, ಉದ್ಧಾರ ದಿನದಂದು ನಿನಗೆ ನೆರವಾದೆನು. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ.
ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜನರನ್ನು ಕಂಡು ಹೀಗೆಂದರು, ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ. ಅದಕ್ಕೆ ಫರಿಸಾಯರು, ಈಗ ನೀನು ನಿನ್ನ ಪರವಾಗಿಯೇ ಸಾಕ್ಷಿ ನುಡಿಯುತ್ತಿರುವೆ, ಅಂಥ ಸಾಕ್ಷಿಗೆ ಬೆಲೆಯಿಲ್ಲ ಎಂದರು. ಅದಕ್ಕೆ ಯೇಸು, ನಾನೇ ನನ್ನ ಪರವಾಗಿ ಸಾಕ್ಷಿ ನೀಡಿದರೂ ನನ್ನ ಸಾಕ್ಷಿಗೆ ಬೆಲೆಯುಂಟು, ಏಕೆಂದರೆ ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗುತ್ತಿರುವೆ ಎಂದು ನನಗೆ ತಿಳಿದಿದೆ. ನಿಮಗಾದರೂ ನಾನು ಬಂದದ್ದು ಎಲ್ಲಿಂದ, ಹೋಗುವುದು ಎಲ್ಲಿಗೆ ಎಂದು ತಿಳಿಯದು. ನೀವು ತೀರ್ಪು ಕೊಡುವುದು ಲೋಕದ ದೃಷ್ಟಿಯಿಂದ.
ನಾನಾದರೂ ಯಾರ ಬಗ್ಗೆಯೂ ತೀರ್ಪು ಕೊಡಲು ಹೋಗುವುದಿಲ್ಲ. ನಾನು ತೀರ್ಪು ಕೊಟ್ಟರೂ ಅದು ಯಥಾರ್ಥವಾದದ್ದು. ಕಾರಣ, ತೀರ್ಪು ಕೊಡುವವನು ನಾನೊಬ್ಬನೇ ಅಲ್ಲ, ನನ್ನನ್ನು ಕಳುಹಿಸಿದ ಪಿತಾ ಸಹ ನನ್ನೊಡನೆ ಇದ್ದಾರೆ. ಇಬ್ಬರು ಸಾಕ್ಷ್ಯ ಒಂದೇ ಆಗಿದ್ದರೆ ಅದು ಸತ್ಯವೆಂದು ನಿಮ್ಮ ಧರ್ಮಶಾಸ್ತ್ರದಲ್ಲಿಯೇ ಬರೆದಿದೆ. ನಾನು ನನ್ನ ಪರವಾಗಿ ಸಾಕ್ಷಿ ಹೇಳುತ್ತೇನೆ, ನನ್ನನ್ನು ಕಳುಹಿಸಿದ ಪಿತ ಸಹ ನನ್ನ ಪರವಾಗಿ ಸಾಕ್ಷಿ ಹೇಳುತ್ತಾರೆ ಎಂದು ನುಡಿದರು. ಅದಕ್ಕೆ ಅವರು, ನಿನ್ನ ಪಿತನೆಲ್ಲಿ ಎಂದು ಕೇಳಿದರು. ಯೇಸು, ನೀವು ನನ್ನನ್ನು ಅರಿತಿಲ್ಲ, ನನ್ನ ಪಿತನನ್ನೂ ಅರಿತಿಲ್ಲ. ನೀವು ನನ್ನನ್ನು ಅರಿತಿದ್ದರೆ ನನ್ನ ಪಿತನನ್ನು ಅರಿಯುತ್ತಿದ್ದಿರಿ ಎಂದರು. ಮಹಾದೇವಾಲಯದೊಳಗೆ ಕಾಣಿಕೆ ಪೆಟ್ಟಿಗೆಗಳನ್ನಿಟ್ಟ ಕೋಣೆಯಲ್ಲಿ ಯೇಸು ಮಾತನಾಡುತ್ತಾ ಹೇಳಿದ ಮಾತುಗಳಿವು. ಅವರ ಗಳಿಗೆ ಇನ್ನೂ ಬಾರದಿದ್ದ ಕಾರಣ ಯಾರೂ ಅವರನ್ನು ಬಂಧಿಸಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಯೇಸು ಕ್ರಿಸ್ತರು ನಮ್ಮ ಒಡೆಯರು, ದೇವ ತಂದೆಯ ನಂದ ಕುವರರು. ಯೇಸು ಕ್ರಿಸ್ತರು ನಮ್ಮ ಒಡೆಯರು, ದೇವ ತಂದೆಯ ನಂದ ಕುವರರು. ದೇವ ಪದವಿ ತ್ಯಜಿಸಿ ದೀನ ರೂಪ ಧರಿಸಿ, ದೇವ ಪದವಿ ತ್ಯಜಿಸಿ ದೀನ ರೂಪ ಧರಿಸಿ, ದಾಸನಾಗಿ ಧರೆಯೊಳು ಮನುಜ ಸೇವೆಗೈದರು. ದಾಸನಾಗಿ ಧರೆಯೊಳು ಮನುಜ ಸೇವೆಗೈದರು ಯೇಸು ಕ್ರಿಸ್ತರು ನಮ್ಮ ಒಡೆಯರು, ದೇವ ತಂದೆಯ ನಂದ ಕುವರರು. ಪಾಪ ಕಲೆಯಳಿಸಿ ಪಾಪಿ ನರನ ಉಳಿಸಿ, ಪಾಪ ಕಲೆಯಳಿಸಿ ಪಾಪಿ ನರನ ಉಳಿಸಿ, ದೇವದಯೆಯ ಗಳಿಸಲು ಶಿಲುಬೆ ಮೇಲೆ ಮಡಿದರು. ದೇವದಯೆಯ ಗಳಿಸಲು ಶಿಲುಬೆ ಮೇಲೆ ಮಡಿದರು ಯೇಸು ಕ್ರಿಸ್ತರು ನಮ್ಮ ಒಡೆಯರು, ದೇವ ತಂದೆಯ ನಂದ ಕುವರರು. ಜೈ ಜೈ ಯೇಸು, ಜೈ ಜೈ ನಾಮ.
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 ಜೈ ಜೈ ನಾಮ. ಜೈ ಜೈ ನಾಮ. ಜೈ ಜೈ ನಾಮ. ಜೈ ಜೈ ನಾಮ.